ಮಾರೂರು ಮಂಜುನಾಥ್ ಭಂಡಾರಿಯವರು ನನ್ನ ಆತ್ಮೀಯ ಸ್ನೇಹಿತ. ಅವರು ಅರ್ಥಗಾರಿಕೆಯನ್ನು ಒಂದು ಕಲಾಗಾರಿಕೆಯಾಗಿ ಹೇಳ್ತಾ ಇದ್ದವರು. ಅರ್ಥ ಹೇಳುವುದು ಅಂತಂದರೆ ಕೇವಲ ಬಾಯಿ ಮಾತು, ಅದರಲ್ಲೇನು ಚಿತ್ರವಿಲ್ಲ ಅಂತ ಕೆಲವರ ಅಂಬೋಣವಿದೆ. ಅದು ಸರಿಯಲ್ಲ. ಅದು ನಿಜವಾಗಿಯೂ ಕಲೆ. ಆ ಕಲೆಯಲ್ಲಿ ಚೆನ್ನಾದಂತಹ ಸ್ವರಸಿದ್ಧಿ ಇರಬೇಕು, ಅದರಲ್ಲಿ ಒಳ್ಳೆಯ ಹಾವಭಾವವನ್ನು ತೋರಿಸಲಿಕ್ಕೆ ಆಗ್ತದೆ ಅಂತ ಮಾಡಿ ತೋರಿಸಿದವರು ಮಂಜುನಾಥ ಭಂಡಾರಿಯವರು. ಸ್ತ್ರೀ ಪಾತ್ರವನ್ನು ಹೇಳ್ತಾ ಇದ್ದರು, ಸ್ತ್ರೀ ಸಹಜವಾದ ಸ್ವರದಿಂದ ಹೇಳ್ತಾ ಇದ್ದರು. ಹಾಗೆಯೇ ಪುರುಷ ಪಾತ್ರ ರಾವಣನಂತಹ ಪಾತ್ರವನ್ನು ಹೇಳ್ತಾ ಇದ್ದರು. ಅಂತಹ ಪಾತ್ರಗಳಲ್ಲಿ ಅವರು ವಿಜೃಂಭಿಸುವ ಕ್ರಮವೇ ಬೇರೆ, ಸ್ತ್ರೀ ಪಾತ್ರದಲ್ಲಿ ಅವರು ತೋರಿಸುವ ಮಾರ್ಧವತೆಯೇ ಬೇರೆ. ಅವರು ಅನೇಕ ಕಡೆ ಅರ್ಥ ಹೇಳುವಾಗ ನಾನು ನೋಡಿದ್ದೇನೆ, ಅವರು ನಮ್ಮೊಂದಿಗೆ ಬಹಳ ಚೆನ್ನಾದ ಸಹಭಾಗಿತ್ವದಿಂದ ಎಲ್ಲ ಅರ್ಥಗಳನ್ನು ಅವರು ಬಹಳ ಚೆನ್ನಾದ ಕಲಾ ಪ್ರೇಮದಿಂದ ಪ್ರಸ್ತುತಪಡಿಸುತ್ತಿದ್ದರು ಪಡಿಸುತ್ತಿದ್ದರು. ಅವರು ಶೂರ್ಪನಖೆ ಬಹಳಷ್ಟು ಹೆಸರುವಾಸಿಯಾದ ಪಾತ್ರ. ಎಷ್ಟೋ ಕಡೆ ಅವರು ಶೂರ್ಪನಖೆಯ ಪಾತ್ರದಲ್ಲಿ ವಿಜೃಂಭಿಸಿದ್ದನ್ನು ನಾನು ನೋಡಿದ್ದೇನೆ. ನಾನೇ ರಾಮ ಹೇಳಿ, ಅವರು ಶೂರ್ಪನಖ ಹೇಳಿ, ಆ ರೀತಿಯಾದಂತಹ ಕೂಟಗಳು ಆದದ್ದಿದೆ. ಈಗಲೂ ನೆನಪುಂಟು ಅವರೊಂದು ಮಾತು. ಅವರು ಮಾಯಾ ಶೂರ್ಪನಖಿಯಾಗಿ ರಾಮನನ್ನು ನೋಡಿದಾಗ ಹೇಳುವ ಮಾತು, ಓ ಈತ ಬಹಳ ಸುಂದರಾಂಗ, ಇವನನ್ನು ಒಮ್ಮೆ ತಿನ್ನಬಾರ್ದಪ್ಪ, ಆಗಾಗ ತಿನ್ನಬೇಕು, ಸವಿದು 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 ಇವನನ್ನು ರುಚಿ ನೋಡಬೇಕು. ಎಲ್ಲ ಹಾಗೆಯೇ ಅಲ್ವೋ, ಎಲ್ಲ ಹೆಂಡತಿಯರು ಗಂಡನನ್ನು ಹೀಗೇ ಸ್ವಲ್ಪ ಸ್ವಲ್ಪವೇ ತಿನ್ನುವುದು ಸ್ವಾಭಾವಿಕ. ಆ ಮಾತು ನಮಗೆ ಎಂದಿಗೂ ಮರೆತು ಹೋಗಲಿಕ್ಕಿಲ್ಲ. ಅದೇ ರೀತಿ ಅವರು ನಾನು ಕೈಕೆ ಹೇಳಿದಲ್ಲಿ ಅವರು ಮಂಥರೆ ಹೇಳಿದ್ದುಂಟು. ಅದು ಸ್ವಲ್ಪ ಹೆಸರಾಂತ ತಾಳಮದ್ದಲೆ ಕಾರ್ಕಳದಲ್ಲಿ ನಡೆದಂತಹ ವೆಂಕಟರಮಣ ದೇವಸ್ಥಾನದಲ್ಲಿ ಶೇಣಿಯವರು ಆ ದಿವಸ ದಶರಥ, ನಾನು ಕೈಕೆ, ಅವರು ಮಂಥರೆ. ಅವರು ಮಂಥರೆಯ ಮಾತು ಪ್ರಾರಂಭ ಮಾಡುವಾಗಲೇ ಸಕಾಲಿಕವಾದಂತಹ ಒಂದು ವಿಷಯವನ್ನು ಎತ್ತಿಕೊಂಡರು. ಕದ್ದು ಕೇಳುವುದು ಶುದ್ಧ ತಪ್ಪು ಎಂಬುದು ಪ್ರಚಾರದಲ್ಲಿ ಉಂಟು. ಆದರೆ ಕೇಳಿದರೆ ಯಾಕೆ ನಾವು ಬಿಡಬೇಕು? ಏನೋ ಇಬ್ಬರು ಮುದುಕರು ಕುಳಿತುಕೊಂಡು ಕೋಣೆ ಬಾಗಿಲು ಹಾಕಿ ಮಾತಾಡ್ತಾ ಇದ್ದಾರೆ, ದಶರಥ ಚಕ್ರವರ್ತಿಗಳು ಹಾಗೆಯೇ ವಸಿಷ್ಠ ಮಹರ್ಷಿಗಳು. ಎಂಥದ್ದು ಗುಟ್ಟು ಅಂತ ನಾನು ಸ್ವಲ್ಪ ಕಿವಿಗೆ ಕಿವಿ ಕೊಟ್ಟೆ.
ಅದೇ ಕದ್ದಾಲಿಸುವುದು ತಪ್ಪು ಅಂತ ಹೇಳಿದರು. ನಮಗೆ ಕೇಳುವಾಗ ನಾವು ಕೇಳುವುದೇ ಅಲ್ವೋ, ಕದ್ದಾಲಿಸಬೇಕಾಗ್ತದೆ, ಅದು ನಮ್ಮ ಒಡತಿಗೆ ಆಗುವ ದೊಡ್ಡ ನೋವು ಅಂತ ಹೇಳ್ತಾ ಇದ್ದರು. ಆ ದಿನ ತಾಳಮದ್ದಲೆ ಟಾಪ್ ಬಹಳ ಚೆನ್ನಾಗಿ ನಡೆದಿತ್ತು. ನಮ್ಮ ಕೈಕೆ ಮತ್ತು ಮಂಥರೆಯ ಸಂಭಾಷಣೆಗೆ ಜನ ಮುಗಿಬಿದ್ದು ಕೈ ಚಪ್ಪಾಳೆ ತಟ್ಟುತ್ತಿದ್ದರು. ಅದು ಸ್ವಲ್ಪ ಶೇಣಿಯವರಿಗೆ ಆಗಲಿಲ್ವೋ ಎಂಬ ಹಾಗೆ ಆ ದಿನ ಕೂಟ ಬಿರುಸಾಗಿತ್ತು. ಕೊನೆಗೆ ನನಗೂ ಅವರಿಗೂ ಪ್ರಸಂಗ ಬಿಚ್ಚಿ ನೋಡುವಲ್ಲಿವರೆಗೆ ಇದು ಮುಂದುವರಿದಿತ್ತು. ಹೋಗಲಿ ಆ ವಿಷಯ. ಅಂತೂ ಮಂಜುನಾಥ ಭಂಡಾರಿಯವರು ಬಹಳಷ್ಟು ನಮ್ಮ ಆತ್ಮೀಯನಾಗಿದ್ದು, ಬೇರೆ ಅನೇಕ ಅರ್ಥಗಳನ್ನು ಅವರು ಕೌ ಕರ್ಣನಾಗಿ ನಾನು ಅರ್ಜುನನಾಗಿ, ಅವರು ಅರ್ಜುನನಾಗಿ ನಾನು ಕರ್ಣನಾಗಿ ಅರ್ಥ ಹೇಳಿದ್ದು ಉಂಟು. ಒಂದು ಕಡೆ ಅಂದರೆ ನಮ್ಮ ಪುಣಚ ದೇವಸ್ಥಾನದಲ್ಲಿ ಅವರನ್ನು ಬರಮಾಡಿದ್ದೆ ನಾನು. ಅಲ್ಲಿ ತುಂಬ ಜನ ಇತ್ತು. ಆ ದಿನ ಅವರು ಹನುಮಂತನ ಅರ್ಥ ಅವರು ಪ್ರಾರಂಭಿಸುವಾಗಲೇ ಜನರು ಬಹಳ ಆಕರ್ಷಕವಾಗಿ ಅವರನ್ನು ಕಂಡುಕೊಂಡಿದ್ದರು. ಅವರ ಹನುಮಂತ ಚೆನ್ನಾಗಿ ನಡೆಯುತ್ತಿತ್ತು, ಚೆನ್ನಾಗಿ ಎಲ್ಲ ಕಡೆಯೂ ಅದು ಬಹಳ ಪ್ರಸಿದ್ಧಿಯಲ್ಲಿತ್ತು. ಹಾಗೆ ಅವರು ಹೇಳುತ್ತಿದ್ದ ಬೇರೆ ಕೆಲವು ಅರ್ಥಗಳು ಆ ಕಾಲದಲ್ಲಿ ಬಹಳಷ್ಟು ಪ್ರಸಿದ್ಧವಾಗಿದ್ದವು. ಮತ್ತೊಮ್ಮೆ ನಾನು ಅವರು ಬಳಂಜ ದೇವಸ್ಥಾನದಲ್ಲಿ ಒಟ್ಟಾಗಿದ್ದೆವು ಅಂತ ನನ್ನ ನೆನಪು. ಮತ್ತೊಮ್ಮೆ ನಾವು ಕಾರ್ಕಳದ ಹುರುಪಾಜೆಯಲ್ಲಿ ಜೊತೆಯಾಗಿದ್ದೆವು. ಅಲ್ಲಿ ಅವರು ಅರ್ಜುನ, ನಾನು ಕರ್ಣ ಅಂತ ನನ್ನ ನೆನಪು. ಪ್ರಭಾಕರ್ ಜೋಶಿ ಅವರು ಬಂದಿದ್ದರು. ಪ್ರಭಾಕರ್ ಜೋಶಿ, ಮಾರೂರು ಭಂಡಾರಿಯವರು, ನಾನು, ನಾವು ಯಾವಾಗಲೂ ಜೊತೆಗಾರಿಕೆಯಲ್ಲೇ ಇದ್ದವರು. ನಮಗೆ ಬಹಳ ಆತ್ಮೀಯತೆ ಇತ್ತು. ಮೂಡಬಿದಿರೆ ವಠಾರದಲ್ಲಿ, ಕಾರ್ಕಳ ವಠಾರದಲ್ಲಿ ಎಲ್ಲಿ ಕೂಟಗಳಾಗುತ್ತಿದ್ದರೂ ನಾನು ಅವರು ಒಟ್ಟು ಸೇರುತ್ತಾ ಇದ್ದೆವು. ಅವರು ಒಟ್ಟು ಸೇರಿದಾಗ ತಾಳಮದ್ದಲೆಯ ವಿಚಾರದೊಟ್ಟಿಗೆ ಎಷ್ಟೋ ತಮಾಷೆಯಾದಂತಹ, ಸಮಯೋಚಿತವಾದಂತಹ ಹಾಸ್ಯಪ್ರಧಾನವಾದ ಮಾತುಗಳನ್ನು ಹೇಳುವುದಿತ್ತು. ನಾನೀಗ ದೊಡ್ಡ ಭೂತಸ್ಥಾನದ ಇಂಥದ್ದು ಗುರಿಕಾರನಾಗಿದ್ದೇನೆ ಅಂತ ಹೇಳ್ತಾ ಇದ್ರು ಅವರು. ಯಾಕೋ ಮಾರೂರಿನಲ್ಲಿ ಯಾವುದೋ ಭೂತಸ್ಥಾನಕ್ಕೆ ಅವರು ಗುರಿಕಾರರಾದ ಸಮಯ ಅದು. ನಾನೇ ಈಗ ಗುರಿಕಾರ ಗೊತ್ತುಂಟ ನಿಮಗೆ ಅಂತ ಕೇಳ್ತಾ ಇದ್ರು. ಅಂದರೆ ಅವರಿಗೆ ಒಂದು ತಮಾಷೆಯಾಗಿ, ಹೆಮ್ಮೆಯಿಂದ ಹೇಳುವುದಲ್ಲ ಅದು.
ಹಾಗೆಯೇ ಅವರು ಇನ್ನೊಮ್ಮೆ ಆರೋಗ್ಯ ಇಲ್ಲದೆ ಮಣಿಪಾಲದಲ್ಲಿದ್ದರು. ಮಲಕೊಂಡಿದ್ದಾಗ ನಾನು ಅವರ ಬೆಡ್ಡಿನ ಪಕ್ಕದಲ್ಲಿ ನಿಂತು ಅವರ ಮೈ ಮುಟ್ಟಿ ಮಾತಾಡಿಸ್ತಾ ಇದ್ದಾಗ ಹೇಗಿದ್ದೀರಿ ಅಂತ ಕೇಳಿದಾಗ ಅನೇಕ ಮಾತುಗಳನ್ನು ಹೇಳಿದರು. ಅನಾರೋಗ್ಯದ ಕುರಿತಾಗಿಯೂ ಸ್ವಲ್ಪ ಹೇಳಿದರು. ಕೊನೆಗೆ ಅವರ ಕೈ ಮೇಲೆ ನನ್ನ ಕೈಯನ್ನಿಟ್ಟು, ಶಾಸ್ತ್ರಿಗಳೇ ಅರ್ಥ ಹೇಳಿ ಮುಂದುವರಿಸಿ ಅಂತ ನನ್ನನ್ನು ಒಂದು ರೀತಿಯಲ್ಲಿ ಆಶೀರ್ವದಿಸಿರುವಂಥ ತಪ್ಪಲ್ಲ. ಬಹುಶಃ ನನಗಿಂತ ಅವರು ವಯಸ್ಸಿನಲ್ಲಿಯೂ ಸ್ವಲ್ಪ ದೊಡ್ಡವರೇ. ಅವರು ಕೇವಲ ಅರ್ಥಗಾರಿಕೆಯಲ್ಲಿ ಮಾತ್ರ ಅಲ್ಲ, ನನಗೊಮ್ಮೆ ಶಾಲೆಯ ವಿಷಯದಲ್ಲಿ ಏನೋ ಅವಾಂತರ ಬಂದಿತ್ತು. ಆ ಕಾಲಕ್ಕೆ ಅವರು ಮಂತ್ರಿಗಳಾಗಿದ್ದ ಅಮರನಾಥ್ ಶೆಟ್ಟಿಯವರ ಬಳಿಗೆ ನನ್ನನ್ನು ಕರ್ಕೊಂಡು ಹೋಗಿ ಅಮರನಾಥ್ ಶೆಟ್ಟಿಯವರಲ್ಲಿ ಸತ್ಯ ವಿಷಯವನ್ನು ತಿಳಿಸಿ ನನಗೆ ಬಹುದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರು ಬಹಳಷ್ಟು ಪ್ರಯತ್ನಗಳನ್ನು ಮಾಡಿದವರು. ಆ ಮೂಲಕವಾಗಿ ನನಗೆ ಬಂದಿದ್ದ ತೊಂದರೆಯನ್ನು ನಿವಾರಣೆ ಮಾಡಿದ್ದಾರೆ. ಹಾಗಾಗಿ ಆತ್ಮೀಯರಾಗಿಯೂ ಒಳ್ಳೆಯ ಅರ್ಥಧಾರಿಗಳಾಗಿಯೂ ಸಹೃದಯ ಸ್ನೇಹಿತನಾಗಿಯೂ ಇದ್ದಂತಹ ಒಬ್ಬ ವ್ಯಕ್ತಿ ಮಾರೂರು ಮಂಜುನಾಥ ಭಂಡಾರಿಯವರು. ಅವರು ಇನ್ನೂ ಬಹು ವರ್ಷ ಉಳಿಬೇಕಾಗಿತ್ತು. ನಾನು ಜೋಶಿಯವರು ಯಾವಾಗಲೂ ಮಾತಾಡ್ತೇವೆ. ಅವರೊಬ್ಬರು ಮೂಡಬಿದಿರೆ ವಠಾರದಲ್ಲಿದ್ದಂಥ ಉತ್ತಮ ಕಲಾವಿದ ಇವತ್ತು ನಾಮಾವಶೇಷವಾಗಿ ಹೋದ ಹಾಗೆ ಆಗಿದೆ. ಕೇವಲ ಕೆಲವು ಮಂದಿ ಹಳಬರಿಗೆ ಮಾತ್ರ ಗೊತ್ತುಂಟು, ಹೊಸಬರಿಗೆ ಯಾರಿಗೂ ಅವರನ್ನು ಗೊತ್ತಿಲ್ಲ. ಅವರ ಕಾರ್ಯಕ್ರಮವನ್ನು ಮಾಡಿ ಅದನ್ನು ಚಿರಸ್ಥಾಯಿಯಾಗಿಗೊಳಿಸಬೇಕಾದ್ದು ನಮ್ಮ ಕರ್ತವ್ಯ. ಅವರ ಹೆಸರು ಮತ್ತೆ ಮತ್ತೆ ಬರಬೇಕು. ನಮ್ಮೊಂದಿಗಿದ್ದಂತಹ ನಮ್ಮ ಒಡನಾಟದ ಒಬ್ಬ ಸನ್ಮಿತ್ರ ಅವರು ಅಂತ ಹೇಳ್ತಾ ಇದ್ದರು. ಅದು ನಿಜಕ್ಕೂ ಹೌದು. ಮಾರೂರು ಎಂಬ ಹೆಸರು ಜಗತ್ತಿನಲ್ಲಿ ಉಳೀಲಿಕ್ಕೆ ಒಂದು ಉತ್ತಮ ವ್ಯಕ್ತಿ ಅವರು ಮಾತ್ರವಲ್ಲ, ಯಕ್ಷಗಾನದ ಕಲಾವಿದರ ಸಂಖ್ಯೆ ಎಷ್ಟೇ ಬೆಳೆಯಲಿ ಮಾರೂರು ಮಂಜುನಾಥ ಭಂಡಾರಿಯವರನ್ನು ಮರೆಯಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಅವರು ಹಳೆಯ ಕಾಲದ ಶೇಡಿ ಗೋಪಾಲಕೃಷ್ಣ ಭಟ್, ಹರಿದಾಸ್ ರಾಮದಾಸ್ ಸಾಮುಗ, ಹರಿದಾಸ್ ಶಂಕರನಾರಾಯಣ ಸಾಮಗ, ಪೆರ್ಲ ಕೃಷ್ಣ ಭಟ್ಟ, ಸನ್ಮಾನ್ಯ ಕಾಂತರೈ ಇವರೊಂದಿಗೆಲ್ಲ ಅರ್ಥವನ್ನು ಹೇಳಿ ಮೆರೆದವರು. ಆ ಕಾಲದಲ್ಲಿ ಮಾರೂರು ಮಂಜುನಾಥ ಭಂಡಾರಿಯವರಿಲ್ಲದೆ ಕೂಟಗಳೇ ಇರಲಿಲ್ಲ. ಅಂದರೆ ಅವರನ್ನು ಪ್ರತಿ ಕಡೆಯೂ ಕರೆಯುತ್ತಾ ಇದ್ದರು ಅಂತ ಅರ್ಥ. ಹಾಗೆಯೇ ಅವರು ಉತ್ತರ ಕನ್ನಡದಲ್ಲಿ ಹೋಗಿ ಯಲ್ಲಾಪುರದಲ್ಲಿ ಒಳ್ಳೆಯ ಅರ್ಥ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಚೆನ್ನಾಗಿ ಅವರು ಅಲ್ಲಿ ಎರಡು ಮೂರು ಕೂಟದಲ್ಲಿ ತನ್ನ ಅರ್ಥವನ್ನು ಪ್ರಸ್ತುತಿಪಡಿಸಿದ್ರು. ಸಾಕ.